ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Adhya kannada vlogsಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಎಲ್ಲಿದ್ದೀವಿ ಅಂತ ನೀವು ನೋಡ್ತಾ ಇದ್ದೀರಾ, ಅದೆಲ್ಲವನ್ನು ನಾನು ತಿಳಿಸ್ಕೊಡ್ತೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ, ಹಾಗೆ ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ಎಲ್ಲದನ್ನು ನಾನು ತಿಳಿಸ್ಕೊಡ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್ ನೋಡಿ, ಆದ್ಯ ಈ ಥರ ಡ್ರೆಸ್ ಹಾಕೊಂಡಿದ್ದಾಳೆ.
ಫ್ರೆಂಡ್ಸ್, ಇದು ನೋಡಿ ವಿಜಯನಗರ ಜಿಲ್ಲೆಯ ಅವಳಿ ಟನಲ್ ಒಳಗಡೆ ನಾವೀಗ ಎಂಟ್ರಿ ಕೊಡ್ತಾ ಇದ್ದೀವಿ. ತುಂಬಾನೇ ಚೆನ್ನಾಗಿತ್ತು ಒಳಗಡೆ ಎಲ್ಲ ಎಕ್ಸ್ಪೀರಿಯನ್ಸು ಹೊಸ್ತು ಅಂತಾನೆ ಹೇಳ್ಬೋದು ನಮಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಟನಲಿಂದ ಆಚೆ ಬರ್ತಿದ್ದಂಗೆನೆ ತುಂಗಭದ್ರಾ ನದಿ ವ್ಯೂ ಪಾಯಿಂಟ್ ಇದು. ಎಷ್ಟು ಚೆನ್ನಾಗಿ ತುಂಬಿದೆ ನೋಡಿ ನೀರೆಲ್ಲ. ಹಾಗೆ ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಟನಲ್ನೆಲ್ಲ ನೋಡ್ಕೊಂಡು ಇವಾಗ ನಾವು ಡ್ಯಾಮನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ಇದು ನೋಡಿ ಟಿ ಬಿ ಡ್ಯಾಮ್ನ ಎಂಟ್ರೆನ್ಸು. ನಮ್ಗೆ ಒಳಗಡೆ ಬಿಡುವಾಗ ಫುಲ್ ಚೆಕಿಂಗ್ ಮಾಡಿ ಬಿಡ್ತಾರೆ. ಇಲ್ಲಿ ಬಸ್ ವ್ಯವಸ್ಥೆ ಕೂಡ ಇದೆ, ಹಾಗೆ ನಡ್ಕೊಂಡು ಕೂಡ ಹೋಗ್ಬೋದು ನಾವು.
ಫ್ರೆಂಡ್ಸ್, ಈಗ ನಾವು T B dam view point ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ಕೂಡ ತೋರಿಸ್ತೀನಿ.
ಫ್ರೆಂಡ್ಸ್, ಇದು ನೋಡಿ ಗೆಸ್ಟ್ ಹೌಸು. ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಬಂದರೆ ಇಲ್ಲಿ ಸ್ಟೇ ಮಾಡ್ತಾರೆ. ಹಾಗೆ ಇಲ್ಲಿ ಪಾರ್ಕ್ ಕೂಡ ಇದೆ, ಮಕ್ಕಳಿಗೆ ಆಟ ಆಡಲಿಕ್ಕೆ ಚೆನ್ನಾಗಿರುತ್ತೆ. ಇವಾಗ ನಾವು ವ್ಯೂ ಪಾಯಿಂಟ್ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇಲ್ಲಿ ನೋಡಿ ತುಂಗಭದ್ರಾ ನದಿಯ ಟಾಪ್ ವ್ಯೂ ಪಾಯಿಂಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ನದಿ ಬಳ್ಳಾರಿ ಮತ್ತು ಹೊಸಪೇಟೆಯ ಜೀವ ನದಿ ಅಂತಾನೆ ಹೇಳ್ಬೋದು. ನೀರೆಲ್ಲ ಇಲ್ಲಿಂದನೇ ಕೂಡ ಸಪ್ಲೈ ಆಗುತ್ತೆ. ಎಷ್ಟು ಚೆನ್ನಾಗಿ ಮೇಲ್ಗಡೆಯಿಂದ ಕಾಣಿಸ್ತಾ ಇದೆ ನೋಡಿ.
ಫ್ರೆಂಡ್ಸ್, ನೀವು ಇವಾಗ ಟಿ ಬಿ ಡ್ಯಾಮ್ ವ್ಯೂನ ನೋಡ್ಕೊಂಡು ಬಂದಿದ್ದೀರಾ, ತುಂಬಾ ಚೆನ್ನಾಗಿತ್ತಲ್ವ, ಖುಷಿ ಆಯಿತು ಅನ್ಕೋತೀನಿ. ಬನ್ನಿ, ಇನ್ನು ಇವತ್ತಿನ ದಿನವನ್ನು ಹೇಗೆ ಎಂಜಾಯ್ ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲವನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ಹೋಗೋಣ.
ಫ್ರೆಂಡ್ಸ್, ಇಲ್ಲಿ ನೋಡಿ ಟಿ ಬಿ ಡ್ಯಾಮ್ನ ವ್ಯೂ ನೋಡ್ಕೊಂಡು ಇವಾಗ ನಾವು ಎಂಟ್ರೆನ್ಸಿಗೆ ಬಂದಿದ್ದೀವಿ. ಇಲ್ಲಿ ಎಂಟ್ರೆನ್ಸಲ್ಲಿ ಭಾರತ ಮಾತೆ ಸ್ಟ್ಯಾಚು ಮತ್ತು ಭಾರತ ಅಂತ ಇದೆ. ಹಾಗೇನೆ ಇಲ್ಲಿ ಮುಂದ್ಗಡೆ ನೋಡಿದ್ರೆ ಪಾರ್ಕ್ ಇದೆ, ತುಂಬಾನೇ ಚೆನ್ನಾಗಿದೆ. ಆ, ಮಕ್ಕಳೆಲ್ಲ ಆಟ ಡ್ಯಾಮ್ನೆಲ್ಲ ನೋಡಿಕೊಂಡು ಇವಾಗ ನಾವು ಗಾರ್ಡನ್ ಒಳಗಡೆ ಹೋಗ್ತಾ ಇದ್ದೀವಿ. ನಂದನವನ ಅಂತ ಗಾರ್ಡನ್ ಹೆಸರು. ಗಾರ್ಡನ್ ಅಂತೂ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಎಲ್ಲಿ ನೋಡಿದ್ರು ಹಸಿರು, ಒಮ್ಮೆ ನೋಡಿದ್ರೆ ಮತ್ತೆ ಬಂದು ನೋಡಬೇಕು ಅನಿಸೋಷ್ಟು ಚೆನ್ನಾಗಿರುತ್ತೆ ಗಾರ್ಡನ್ ಎಲ್ಲ. ಫ್ರೆಂಡ್ಸ್, ನೀವು ಕೂಡ ಹೊಸಪೇಟೆಗೆ ಬಂದಾಗ ಡ್ಯಾಮ್ ಮತ್ತು ಈ ಪಾರ್ಕನ್ನು ಮಿಸ್ ಮಾಡದೆ ನೋಡ್ಕೊಂಡು ಹೋಗಿ, ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಆಗಿತ್ತು, ಹಾಗೆ ನಾವು ಮನೆಯಿಂದನೇ ಊಟನ ತಗೊಂಡು ಬಂದಿದ್ವಿ. ಈ ಪಾರ್ಕಲ್ಲೇ ಕೂತ್ಕೊಂಡು ಊಟ ಮಾಡಿದ್ವಿ. ಈ ಪಾರ್ಕಲ್ಲಿ ಕೂತ್ಕೊಂಡು ಊಟ ಮಾಡಿದ್ದು ತುಂಬಾ ಖುಷಿ ಆಯಿತು. ಹಾಗೆ ನಾವು ಇಲ್ಲಿಂದ ಪರ್ಣಜ ಅಕ್ವೇರಿಯಂಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಬ್ಬೊಬ್ಬರಿಗೆ ಟಿಕೆಟು ಇಪ್ಪತ್ತು ರೂಪಾಯಿ. ಬನ್ನಿ ಇವಾಗ ಹೇಗಿದೆ ಅಂತ ಒಳಗಡೆ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಇಲ್ಲಿ ನಾವು ಅಕ್ವೇರಿಯಂನೆಲ್ಲ ನೋಡಿಕೊಂಡು ಹಾಗೆ ನಾವು ಇಲ್ಲಿ ಕಿಡ್ಸ್ ಪ್ಲೇ ಗ್ರೌಂಡ್ಗೆ ಬಂದಿದ್ದೀವಿ. ಇಲ್ಲಂತೂ ಮಕ್ಕಳಿಗೆ ತುಂಬಾ ಚೆನ್ನಾಗಿದೆ ಆಟ ಆಡೋಕ್ಕೆಲ್ಲ. ಹೊರಗಡೆ ಬರಲಿಕ್ಕೆ ಮನಸ್ಸಾಗಲ್ಲ, ಮಕ್ಕಳಿಗಂತೂ ತುಂಬಾ ಖುಷಿ ಆಗತ್ತೆ. ನೀವು ಕೂಡ ಮಕ್ಕಳನ್ನೆಲ್ಲ ಕರ್ಕೊಂಡು ಯಾರು ಹೊಸಪೇಟೆ ನಿಯರ್ ಇರ್ತೀರಾ ಇಲ್ಲಿ ಬಂದು ಹೋಗ್ಬೋದು, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನಾವು ಆದ್ಯನ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಫ್ರೆಂಡ್ಸ್, ಹಾಗೆ ನಾವು ಇವಾಗ ಬೋಟಿಂಗ್ ಬಂದಿದ್ದೀವಿ. ಇಲ್ಲಿ ಒಬ್ಬರಿಗೆ ನೂರೈವತ್ತು ರೂಪಾಯಿ ಟಿಕೆಟು. ಇದು ಕೂಡ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು, ಅಷ್ಟೊಂದು ಚೆನ್ನಾಗಿದೆ ಇಲ್ಲಿ. ಫ್ರೆಂಡ್ಸ್, ಇವಾಗ ನಾವು ಇದ್ರ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಾಗ ಇಲ್ಲಿ ಕ್ರೇಜಿ ಫನ್ ಇದೆ, ಹಾಗೆ ತ್ರೀ ಡಿ ವರ್ಚುವಲ್ ಶೋ ಇದೆ. ಹಾಗೇನೆ ಇಲ್ಲಿ ಬಾಡಿ ಪೇನ್ ಇದ್ರೆ ಇದನ್ನ ಮಸಾಜರ್ ಕೂಡ ಇಲ್ಲಿ ಇದೆ. ತುಂಬಾನೇ ಚೆನ್ನಾಗಿದೆ. ನೀವು ಒಮ್ಮೆ ಇಲ್ಲಿ ಬಂದಾಗ ವಿಸಿಟ್ ಮಾಡಿ. ಹಾಗೆ ನಾವು ಇಲ್ಲಿ ಟಿಕೆಟ್ನೆಲ್ಲ ತಗೊಂಡು ಬೋಟ್ ಹತ್ರ ಬಂದ್ವಿ. ಹಾಗೇನೆ ಇಲ್ಲಿ ಬಾತುಕೋಳಿಗಳು ಕೂಡ ನಮಗೆ ಸ್ವಾಗತ ಮಾಡಿದ್ವು.
ನೋಡಿ, ನಾವಿವಾಗ ಬೋಟಿಂಗಿಗೆ ಬಂದಿದ್ದೀವಿ. ಆದ್ಯ ಅಂತೂ ಐಸ್ ಕ್ರೀಮ್ ತಿಂತ ಎಂಜಾಯ್ ಮಾಡ್ತಾ ಇದ್ದಾಳೆ ಬೋಟಿಂಗನ್ನ. ನಾವು ಅಷ್ಟೇ ಎಲ್ಲರೂ ಐಸ್ ಕ್ರೀಮ್ ತಿಂತಾ ಇದ್ದೀವಿ.
ಬೋಟ್ಗೆ ಇಪ್ಪತ್ತು ನಿಮಿಷ ಟೈಮ್ ಕೊಟ್ಟಿರ್ತಾರೆ ನಮಗೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಆದ್ಯ ಖುಷಿಯಾಗಿ ಕುಣಿತಾ ಇದ್ದಾಳೆ. ಅವಳು ಬೋಟಿಂಗನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ಲು. ಅಲ್ಲಿ ಸಾಂಗ್ ಹಾಕಿರೋದ್ರಿಂದ ಅವಳು ಖುಷಿಯಾಗಿ ಕುಣಿತಾ ಇದ್ಲು. ಇಲ್ಲಿ ನಾವು ನಾಲ್ಕರಿಂದ ಐದು ರೌಂಡ್ ಬೋಟಿಂಗ್ ಮಾಡಿದ್ವಿ. ಹಾಗೇನೆ ನಾವಂತೂ ಈ ಬೋಟಿಂಗನ್ನು ತುಂಬಾನೇ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಹೊಸಪೇಟೆಗೆ ಬಂದರೆ ಇಲ್ಲಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗುತ್ತೆ ನಿಮಗೆ ಕೂಡ. ಫ್ರೆಂಡ್ಸ್, ಇಲ್ಲಿ ನಾವು ಬೋಟಿಂಗನ್ನು ಮುಗಿಸ್ಕೊಂಡು ಡ್ಯಾಮ್ ಎಕ್ಸಿಟ್ ಹತ್ರ ಬಂದ್ವಿ.
ಇರಬೇಕಾಯ್ತು.
ಇಲ್ಲಿ ಡೈನೋಸಾರ್ ಸ್ಟ್ಯಾಚುನೆಲ್ಲ ಮಾಡಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಇವತ್ತಿನ ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.